ಆಧುನಿಕ ಭಾರತ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 68ನೇ ಪರಿನಿಬ್ಬಾಣ ಪ್ರಯುಕ್ತ ಸ್ವಾಭಿಮಾನದ ಗೌರವ ನಮನ ಕಾರ್ಯಕ್ರಮವು ದಲಿತ ಸಂರಕ್ಷಾ ಸಮಿತಿ- ಕರ್ನಾಟಕ ಲಯನ್ಸ್ ವಾಯ್ಸ್ನ ರಾಜ್ಯಾಧ್ಯಕ್ಷರಾದ ಲಯನ್ ಡಾಕ್ಟರ್ ಕೆ.ವಿ. ಬಾಲಕೃಷ್ಣರವರ ನೇತೃತ್ವದಲ್ಲಿ ಟೌನ್ ಹಾಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಸ್ವಾಭಿಮಾನದ ಗೌರವ ನಮನ ಮತ್ತು ಮೇಣದ ಬತ್ತಿ ಬೆಳಗುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮುಖಂಡರು ಭಾಗವಹಿಸಿದ್ದರು.
ಇನ್ನೂ 4-5 ದಿನಗಳಷ್ಟೇ ಆಗಿರೋದು ಅಕ್ಕನವರು ಅಗಲಿ ಹೋಗಿ. ನನಗೆ ಈ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ.
ಸಮಾಧಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸೂರಾ ಮೇರಯ ಮಜ್ಜ ಪಮಾದಟ್ಠಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸಾಧು ಸಾಧು ಸಾಧು.
ಇವತ್ತು ಎಲ್ಲರಿಗೂ ಜೈ ಭೀಮ್. ಇವತ್ತು 68ನೇ ಮಹಾಪರಿನಿರ್ವಾಣ ದಿವಸ. ನಾವು ಸತತ 13 ವರ್ಷ ಟೌನ್ ಹಾಲ್ ಮುಂಭಾಗದಲ್ಲಿ ಪರ್ಮಿಷನ್ ತಗೊಂಡು, ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು, ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ ತಗೊಂಡು ಟೌನ್ ಹಾಲ್ ಮುಂಭಾಗದಲ್ಲಿ ಬಾಬಾ ಸಾಹೇಬ್ರಿಗೆ ಮೇಣದ ಬತ್ತಿ ಬೆಳಕುವ ಮುಖಾಂತರ ನಾವು ಅವರಿಗೆ ಗೌರವ ನಮನವನ್ನು ಸಲ್ಲಿಸ್ತಿದೀವಿ. ಈ ವರ್ಷ ಈ ಪೆಂಗಾಲ್ ಅಂತ ಹೇಳಿ ಯಾವುದು ಚಂಡಮಾರುತ ಇದು ಆಗಿದ್ದಕ್ಕೆ ನಮ್ಮ ಇದು ಏನ್ ಹೇಳ್ತಾರೆ, ಅದರಿಂದ ನಾವು ಮುಂಜಾಗ್ರತೆ ಕ್ರಮವಾಗಿ 15 ದಿನ ಮುಂಚಿತವಾಗಿ ನಾವು ಟೌನ್ ಹಾಲ್ ಒಳಗಡೆ ಮಾಡ್ಬೇಕಂತ ಪಾಲಿಕೆಯಲ್ಲಿ ನಾವು ಪರ್ಮಿಷನ್ ತಗೊಂಡ್ವಿ. ತಗೊಂಡು ಏನ್ ಮಾಡಿದ್ವಿ, ಒಳಗಡೆ ಮಾಡೋಣ ಅಂತ, ಯಾಕಂದ್ರೆ ಮಳೆ ಬಂದ್ರೆ ಆಗ್ಬಾರ್ದು ಅಂತೇಳಿ. ಇನ್ನೊಂದು ನಮ್ಗೆ ಒಂದು ದುರಂತಕರ ಸಂಗತಿ ಏನಂದ್ರೆ, ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದ ಸಂಗೀತಾ ಮೇಡಮ್ ಅವರು 1ನೇ ತಾರೀಕು ನಮ್ಮನ್ನೆಲ್ಲ ಬಿಟ್ಟು ಸಣ್ಣ ಕಿರಿಯ ವಯಸ್ಸಲ್ಲೇ ಹೊರಟೋದ್ರು. ಅವರು ನಮ್ಮ ರಾಜೇಶ್ ಮಾಸ್ಟರು, ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿ ಅವರ ಧರ್ಮಪತ್ನಿ. ಸೊ ಅದರಿಂದ ಅವ್ರಿಗೂ ನಾವು ಶ್ರದ್ಧಾಂಜಲಿ ಸಭೆಯನ್ನು ನಡೆಸಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಹೋರಾಟಗಾರರು, ನಮ್ಮೆಲ್ಲರ ಗುರುಗಳಾದ ಡಾಕ್ಟರ್ ಎಂ ವೆಂಕಟರಾಮಣ್ಣ, ಡಾಕ್ಟರ್ ವಡ್ಗರೆ ನಾಗರಾಜಯ್ಯ ಸಾರು, ಮತ್ತೆ ನಮ್ಮ ಮಾಲೂರು ಕೆ ಆನಂದ್ ಸಾರು, ಮತ್ತೆ ನಮ್ಮ ಕರ್ನಾಟಕ ಸೇನೆ ಬಸವರಾಜ್ ಪಡ್ಕೋಟಿ ಅವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಕೆ.ಸಿ. ಮೂರ್ತಿ ಅವರು, ಆದರ್ಶ ಆಟೋ ಅವರು, ಆಮೇಲೆ ಮಂಗಲಮುಖಿಯರ ಅಧ್ಯಕ್ಷರಾಗಿರುವ ನಮ್ಮ ರಿಯಾನಾ ರಾಜು ಅವರು, ಇನ್ನೂ ಹಲವಾರು ಗಣ್ಯರು, ನಮ್ಮ ಸಿದ್ದಾಪುರ ಮಂಜು ಅವರು.
ಏನ್ ವಿಶೇಷ?
13 ವರ್ಷ ನಾವು ಸತತ ಮಾಡ್ತಾ ಇದ್ದೀವಿ, 14ನೇ ವರ್ಷ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೋಡಿ, ಹೊರದೇಶದಲ್ಲಿ ನೀವು ನೋಡ್ರಿ, ನೀವು ಇಂಡಿಯಾ ಬಿಟ್ಟು ವೆಸ್ಟರ್ನ್ ಕಂಟ್ರೀಸ್ ಅಂತ ಏನ್ ನಾವು ಕರಿತೀವಿ, ಯುರೋಪಿಯನ್ ಕಂಟ್ರೀಸ್, ವೆಸ್ಟರ್ನ್ ಕಂಟ್ರೀಸ್, ಬಾಬಾ ಸಾಹೇಬ್ರು ಕೋಟ್ ಸೂಟ್ ಹಾಕಿ ಅಲ್ಲಿ ಓದ್ ಬಂದಿರೋರು. ಅಲ್ಲಿ ಬೇರೆ ದೇಶದಲ್ಲಿ ಏನ್ ಮಾಡ್ತಾರೆ, ಅವರ ನಾಯಕರುಗಳಿಗೆ ಯಾವ್ದಾದ್ರು ನಮನ ಸಲ್ಲಿಸ್ಬೇಕು, ಗೌರವ ಸಲ್ಲಿಸ್ಬೇಕಂದ್ರೆ ಅವ್ರು ಮೇಣದ ಬತ್ತಿ ಹಚ್ಚಿ ಅವ್ರಿಗೆ ಗೌರವ ನಮನ ಸಲ್ಲಿಸ್ತಾರೆ. ಅದನ್ನ ನಾನು 13 ವರ್ಷದ ಹಿಂದೆ ಒಂದು 30 ಜನ ಸೇರ್ಕೊಂಡು ನಾವು ಟೌನಲ್ಲಿ ಮುಂದೆ ಮಾಡಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದು ಬಾಬಾ ಸಾಹೇಬ್ರ ಗೌರವ ನಮನ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ರಿಗೆ ಎಲ್ಲರೂ ಮೇಣದ ಬತ್ತಿ ಬೆಳಕೋ ಮುಖಾಂತರ ಅವ್ರು ಗೌರವ ಸಲ್ಲಿಸ್ತಾರೆ. ಅದು ನಮಗೆ ಭಾರಿ ಭಾರಿ ಬಾಬಾ ಸಾಹೇಬ್ರನ್ನ ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬರು we the people of India ಅಂತ ಪ್ರಿಯಾಂಬಲ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ, we the people of India ಅಂದ್ರೆ ಒಂದು ಜಾತಿ, ಜನಾಂಗ, ಧರ್ಮ ಎಲ್ಲ ಬಿಟ್ಟು ವಿ, ನಾವೆಲ್ಲ ಈ ಭಾರತದ ಮಕ್ಕಳು ಅಂತ ಹೇಳ್ತಾರಲ್ಲ, ಅದಕ್ಕೆ ಬಾಬಾ ಸಾಹೇಬ್ರನ್ನ ಜಾತಿ ಎಲ್ಲ ಮರೆತು ಎಷ್ಟು ಜನ ಬಂದ್ರು ಇವತ್ತು ಎಲ್ಲಾ ಜಾತಿ ಭೇದ ಮರೆತು ಬಂದು ಬಾಬಾ ಸಾಹೇಬ್ರು ಗೌರವ ನಮಸ್ಕರಿಸರು. ಧನ್ಯವಾದ. ಜೈ ಭೀಮ್.